ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕರ್ನಾಟಕ ಕಾಂಗ್ರೆಸ್ಸಲ್ಲಿ ದಿಢೀರ್ ಭರ್ಜರಿ ಬೆಳವಣಿಗೆ ಆಗಿದೆ. ರಾಜಣ್ಣ ಅವರನ್ನ ಕಿತ್ತೆಸೆಯಲಾಗಿದೆ. ಇದೇ ವರ್ಡ್ ಹೇಳಬೇಕು, ಯಾಕಂದ್ರೆ ಅಲ್ಲಿ ಅಫಿಷಿಯಲಿ ಆ ಲೆಟ್ರಲ್ಲಿ ರಿಮೂವಲ್ ಆಫ್ ಅಂತಾನೇ ಇದೆ. ರಾಜೀನಾಮೆ ಕೊಟ್ಟಿರೋದು ಅಂತ ಅಲ್ಲ, ರಿಮೂವಲ್ ಅಂದರೆ ಕಿತ್ತೆಸೆಯಲಾಗಿದೆ ರಾಜಣ್ಣನವ್ರನ್ನ. ಸೊ ಇದು ಸಿದ್ದರಾಮಯ್ಯನವ್ರಿಗೆ ಬಹಳ ನೋವನ್ನು ಉಂಟು ಮಾಡಿರುವಂಥ ಒಂದು ಬೆಳವಣಿಗೆ. ರಾಜಣ್ಣವ್ರ ಮೇಲೂ ಅಷ್ಟೇ ಬೇಜಾರಾಗಿರುತ್ತೆ, ಸಿಕ್ಕ ಅವಕಾಶವನ್ನು ಇಷ್ಟು ಹೀನಾಯವಾಗಿ ಕಳ್ಕೊಂಡ್ರಲ್ಲ ಅಂತ, ಮತ್ತೆ ಉಳಿಸ್ಕೊಳ್ಳೋಕ್ಕಾಗಲಿಲ್ವಲ್ಲ ಅನ್ನೋದು ಒಂದು. ಯಾಕಂದ್ರೆ ಅಷ್ಟು ಪ್ರಯತ್ನ ಮಾಡಿದ್ದಾರೆ. ಕಡೆ ಕ್ಷಣದಲ್ಲಿ ಸಿದ್ದರಾಮಯ್ಯನವ್ರು ಏನೇನು ಪ್ರಯತ್ನ ಮಾಡಿದ್ದಾರೆ ಆ ಬಗ್ಗೆ ಕೂಡ ಡೀಟೇಲ್ಸ್, ಇನ್ಸೈಡ್ ಡೀಟೇಲ್ಸ್ ಸಿಗ್ತಾ ಇದೆ. ಮತ್ತು ರಾಜಣ್ಣನವರು ರಾಜೀನಾಮೆ ಆಯ್ತಲ್ವ, ಈಗ ಹೆಸರಿಗೆ ರಾಜೀನಾಮೆ ಅವರು ಕೊಟ್ಟಂಗೆ ಮಾಡಿದ್ದಾರೆ, ರಿಮೂವಲ್ ಅದು. ಅದಾದ ಮೇಲೆ ಈಗೊಂದು ಬಿಗ್ ಸ್ಟೆಪ್ ತಗೊಳ್ತಾರ ರಾಜಣ್ಣನವರು. KNrajanna ಅವರ ಸ್ವಭಾವ ಬೈ ನೇಚರ್ ಅವರನ್ನು ಸರಿ ಮಾಡೋಕೆ ಆಗಲಿಲ್ಲ ಅಲ್ವಾ ಕಡೆಗೂ ಸಿದ್ದರಾಮಯ್ಯನವರಿಂದ ಸ್ಟೇಟ್ಮೆಂಟ್ ಕೊಡದೇ ಇರೋ ರೀತಿಯಲ್ಲಿ ಅವ್ರನ್ನ ತಡೆಯೋಕ್ಕಾಗಿಲ್ಲ ಅಂದ್ರೆ ಅದರ ಅರ್ಥ ಏನು? ಸಿದ್ದರಾಮಯ್ಯನವರಿಂದ ಎಷ್ಟೇ ಪಾಠ ಮಾಡಿದ್ರು, ಕಿವಿ ಮಾತು ಹೇಳಿದ್ರು, ಯಾರು ಏನು ಹೇಳಿದ್ರು ಅವರು ತನ್ನ ವರಸೆ ಬಿಡಲೇ ಇಲ್ಲ ಅಂದ್ರೆ ಅರ್ಥ ಏನು? ಅವರ ಸ್ವಭಾವ ಅದು ಅಷ್ಟು ಸುಲಭವಾಗಿ ಅವರನ್ನ ಹೆದರಿಸಿ ಬೆದರಿಸಿ ಕಟ್ಟಾಕಿ ಕೂರ್ಸೋಕ್ಕಾಗಲ್ಲ. ಈಗ ರಾಜೀನಾಮೆ ಪಡೆಯೋ ತನಕ ಅಥವಾ ಕಿತ್ತು ಹಾಕೋ ತನಕ ಆಕ್ಷನ್ ಆಗಿದೆ ಅಂದ್ರೆ ಇನ್ನು ರಾಜಣ್ಣವ್ರು ಸುಮ್ಮನಿರ್ತಾರ? ಆಗಿದ್ದ ಆಗ ಹೋಗಿದೆ, ಕಳ್ಕೊಂಡಿದ್ ಕಳ್ಕೊಂಡಾಗಿದೆ, ಇನ್ನೇನು ಕಿತ್ಕೊಳ್ಳೋಕಿದೆ ಅನ್ನೋದು ಬಂದೇ ಬರುತ್ತಲ್ವ ಅವ್ರ ತಲೆಗೆ. ಹಾಗಾದ್ರೆ ರಾಜಣ್ಣನವರ ಮುಂದಿನ ಸ್ಟೆಪ್ ಏನು? ಪಕ್ಷಕ್ಕೆ ಸೆಡ್ಡು ಹೊಡೆಯೋದಕ್ಕೆ ನಿಂತೇ ಬಿಟ್ರ ರಾಜಣ್ಣ? ಇಂಥದ್ದೊಂದು ಇಂಟ್ರೆಸ್ಟಿಂಗ್ ಇನ್ಫಾರ್ಮೇಶನ್ ಸಿಗ್ತಿದೆ ಈಗ. ಆಪ್ತರ ಬಳಿ ರಾಜಣ್ಣವರು ಈ ಬೆಳವಣಿಗೆಯ ಬಳಿಕ ಹಂಚಿಕೊಂಡಿದ್ದೇನು? ಹಾಗಾದ್ರೆ ಬಿಜೆಪಿಯವ್ರ ಜೊತೆಗೂ ಜೋರು ಮಾತುಕತೆ ಆಗಿದೆ. ಬಿಜೆಪಿಯವರು ಸಿಕ್ಕಾಪಟ್ಟೆ ಮಾತುಕತೆ ನಡೆಸ್ತಿದ್ದಾರೆ ರಾಜಣ್ಣವ್ರ ಜೊತೆಗೆ. ST ನಾಯಕರಿಗೆ ಬ್ಯಾಕ್ ಟು ಬ್ಯಾಕ್ ಅನ್ಯಾಯ ಕಾಂಗ್ರೆಸ್ನಲ್ಲಿ ಅಂತ ಡೆವಲಪ್ಮೆಂಟ್ಸ್ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಅಸಲಿಗೆ ಸಿದ್ದರಾಮಯ್ಯನವ್ರು ತುಂಬಾ ಪ್ರಯತ್ನ ಮಾಡಿದ್ದಾರೆ ರಾಜಣ್ಣವ್ರಿಗೆ ಕಟ್ಟ ಕಡೆಯ ಚಾನ್ಸ್ ಕೊಡಿ, ನಾನು ಅವ್ರನ್ನ ಬಾಯಿ ಮುಚ್ಚಿಸ್ತೀನಿ, ಹೆಂಗಾದ್ರೂ ಮಾಡಿ ಇದೊಂದು ಚಾನ್ಸ್ ಉಳಿಸ್ಕೊಳ್ಳೋಕೆ ಕೊಟ್ಬಿಡಿ ಅಂತ. ಬಟ್ ಇದು ನೇರ ನೇರ rahulgandhi ಅವ್ರ ನಿರ್ಧಾರ, ಕಡ್ಡಿ ತುಂಡು ಮಾಡದಂತೆ ಅವ್ರನ್ನ ಕಿತ್ತು ಬಿಸಾಕಿ ಅಂತ ಒಂದೇ ಲೈನಲ್ಲಿ ಹೇಳ್ಬಿಟ್ಟಿದ್ದಾರೆ rahulgandhi ಅವರು. ಹಾಗಾಗಿ ಎಲ್ಲ ಪ್ರಯತ್ನಗಳು ವಿಫಲ ಆಗಿದೆ. ಲಾಸ್ಟ್ ಮೆಸೇಜ್ ಹೈಕಮಾಂಡ್ ಇಂದ ಬಂದಿದ್ದು, ಈಗ ಅವರು ರಾಜೀನಾಮೆ ಕೊಡ್ಲಿ. ರಾಜೀನಾಮೆ ಅಂದ್ರೆ ರಿಮೂವಲ್, ಸಚಿವ ಸ್ಥಾನದಿಂದ ಅವ್ರನ್ನ ಈ ಕೂಡಲೇ ತೆಗಿಬೇಕು. ಬೇಕಾದ್ರೆ ಅವರು ರಾಜೀನಾಮೆ ಪತ್ರ ಅನ್ನೋ ರೀತಿಯಲ್ಲಿ ಮಾಡಿದ್ರೆ ಮಾಡ್ಕೊಳ್ಳಿ, ಬಟ್ ರಿಮೂವಲ್ಲು. ಅದಕ್ಕೇನಾದರೂ ಅವರು ಖ್ಯಾತೆ ತೆಗೆದ್ರೆ ಇಲ್ಲ ತಡ ಆದರೆ ಈ ಆ್ಯಕ್ಷನ್ನು ಸಿದ್ದರಾಮಯ್ಯನವ್ರ ಕಡೆಯಿಂದ ತಡ ಆಗಲಿ ಅಥವಾ ರಾಜಣ್ಣ ಏನಾದರೂ ತುಟಿಕ್ ಪಿಟಿಕ್ ಅಂತ ಕೂತ್ರೆ ಪಕ್ಷದಿಂದಲೇ ಉಚ್ಚಾಟಿಸ್ತೀವಿ.
ಇವತ್ತು ಸಂಜೆ ಒಳಗಡೆ AICC ಆದೇಶ ಹೊರಬೀಳುತ್ತೆ ಅನ್ನುವಂಥ ಬಿಗ್ ಮೆಸೇಜ್ ಬಂತಂತೆ. ಸಿದ್ದರಾಮಯ್ಯನವ್ರು ಫುಲ್ ಅಪ್ಸೆಟ್ ಆಗ್ಬಿಟ್ಟಾರೆ. ಏನಪ್ಪ ಕೈ ಮೀರಿ ಹೋಯ್ತು, ಏನು ಉಳ್ಕೊಂಡೇ ಇಲ್ಲ ಸಿದ್ದರಾಮಯ್ಯನವ್ರ ಕೈಯಲ್ಲಿ ಅನ್ನೋ ತನಕ ಹೋಗ್ಬಿಡ್ತದೆ. ಹಾಗಾಗಿ ಕೊನೆಗೆ ರಿಮೂವ್ ಮಾಡಿದ್ರು, ಕೂಡಲೇ ರಾಜ್ಯಪಾಲರ ಅಂಗೀಕಾರ ಆಯಿತು, ಎಲ್ಲ ಆಯಿತು, ಸಹಿ ಬಿತ್ತು. ಸೊ ರಾಜಣ್ಣ ಅವರ ತಲೆದಂಡ ಆಗಿದೆ. ಆ ಖಾತೆಯನ್ನು ಸದ್ಯ CM ಉಳಿಸ್ಕೊಳ್ತಿದ್ದಾರೆ. ಹೈಕಮಾಂಡ್ ಹೇಳಿದ್ರೆ ಮಾತ್ರ ಚೇಂಜು. ಹೈಕಮಾಂಡಿಂದ ಇನ್ನೂ ಒಂದು ಸಂದೇಶ ಬಂದಿದೆಯಂತೆ, ರಾಜಣ್ಣವ್ರು ಏನಾದರೂ ಇದ್ರ ಬಗ್ಗೆ ಮೀಡಿಯಾ ಮುಂದೆ ಅದು ಇದು ಹೇಳೋದು, ಸೆಡ್ ಹೊಡೆಯೋ ರೀತಿ ಮಾತಾಡಿದ್ರೆ ಆ ಕ್ಷಣವೇ ಉಚ್ಚಾಟನೆ ಆಗುತ್ತೆ, ಅವ್ರನ್ನ ಪಕ್ಷದಿಂದಲೇ ಕಿತ್ತು ಬಿಸಾಕಲಾಗುತ್ತೆ ಅನ್ನೋ ಸಂದೇಶವೂ ಬಂದಿದೆಯಂತೆ. ಇದೆಲ್ಲ ಕೇಳಿ ಶಾಕ್ ಆಗಿರುವಂತಹ ರಾಜಣ್ಣನವರು ಆಪ್ತರ ಬಳಿ ಹೇಳ್ಕೊಂಡಿದ್ದಾರಂತೆ, ನಾನಿನ್ನು ಈ ಪಕ್ಷದಲ್ಲಿರಲ್ಲ ಅಂತ. ಇದು ಇಂಟರ್ನಲ್ ರಿಪೋರ್ಟ್. ಅವ್ರು ಹೊರಗಡೆ ಅಂತೂ ಯಾರ ಹತ್ರ ಏನೂ ಮಾತಾಡ್ತಿಲ್ಲ, ಯಾಕಂದ್ರೆ CM ಹೇಳಿ ಕಳಿಸಿದ್ದಾರೆ, ಇಷ್ಟ ಆಗಿದೆ, ಇನ್ನೇನಾದ್ರೂ ಮಾತಾಡಿದ್ರೆ ನೋಡಪ್ಪ ಅಂತ. ಅವ್ರ ಮಗನೂ ಮಾತಾಡಿಲ್ಲ. 5 ನಿಮಿಷ ಪ್ರಶ್ನೆ ಕೇಳುವಾಗ ಸುಮ್ಮನೆ ಕೇಳ್ತಾ ನಿಂತ್ಕೊಂಡಿದ್ದಾರೆ ಮೈಕ್ ಮುಂದೆ ರಾಜಣ್ಣವರು. ಆಮೇಲೆ ಏನೂ ಉತ್ತರ ಕೊಡದೆ, ಮೀಡಿಯಾಗಳಿಗೆ ಒಂದು ಸಣ್ಣ ಸನ್ನೆಯನ್ನು ಕೊಡದೆ ಹಾಗೆ ಹೋಗಿದ್ದಾರೆ. ಸೊ ರಾಜಣ್ಣನವರು ಅತ್ಯಾಪ್ತರ ಬಳಿ ಹೇಳಿಕೊಂಡಿದ್ದಾರೆ ಅಂತ ಕೇಳಿ ಬರ್ತಿರೋದಿದು, ಪಕ್ಷವನ್ನೇ ಬಿಡಲಿದ್ದಾರೆ ರಾಜಣ್ಣವರು ಅಂತ. ಮುಂದೇನು ಮಾಡ್ತಾರೆ? ಸ್ವತಂತ್ರವಾಗಿ ಏನಾದರೂ ಕ್ಷೇತ್ರದಲ್ಲಿ ಶಕ್ತಿ ಪ್ರದರ್ಶನ ಮಾಡ್ತಾರಾ? ಆ ಪರಿಸ್ಥಿತಿ ಇದ್ದಂಗೆ ಕಾಣಲ್ಲ. ಅಥವಾ ಬೇರೆಯವರು ಯಾರಾದರೂ ಅವ್ರನ್ನ ಸೆಳೆದುಕೊಳ್ಳುವ ಪ್ರಯತ್ನ ಮಾಡಬಹುದಾ? ಕಾದ್ ನೋಡಬೇಕು. ಈಗ BJP ಅವರೆಲ್ಲ ಹೋಗಿ ಹೋಗಿ ಮಾತಾಡ್ಸಿದ್ದಾರೆ, ಸೆಷನ್ ಒಳಗಡೆ ಮುಗಿ ಬಿದ್ದಿದ್ದಾರೆ. ಬಟ್ ಹೊರಗಡೆ ಸುನಿಲ್ ಕುಮಾರ್ ಅವ್ರ ಜೊತೆಗೆ ಸಿಕ್ಕಾಪಟ್ಟೆ ಸೀಕ್ರೆಟ್ ಮಾತುಕತೆ ಅನ್ನೋ ರೀತಿಯಲ್ಲಿ ಅಲ್ಲಿ ಕಾರಿಡಾರಲ್ಲಿ ಮಾತಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಚರ್ಚೆ ಆಗ್ತದೆ. ಅದರ ಅರ್ಥ ಏನು, ಅಲ್ಲೇ ಪ್ರಯತ್ನ ಆಗಿರುತ್ತೆ ಅಂತಲ್ಲ, ಏನಾಯ್ತು ಏನಾಯ್ತು ಅಂತ ಕುತೂಹಲಕ್ಕೆ ಮಾತಾಡಿರ್ತಾರೆ ಈ ಹೊತ್ತಲ್ಲಿ. ಆದರೆ ಅಶೋಕ್ ಅವರೆಲ್ಲ ಹೇಳ್ತಿರೋದೇನು ಅಂದ್ರೆ, ಬ್ಯಾಕ್ ಟು ಬ್ಯಾಕ್ ST ನಾಯಕರನ್ನೇ ಟಾರ್ಗೆಟ್ ಮಾಡ್ಲಾಗ್ತಿದೆಯಾ ಅನ್ನೋ ರೀತಿಯಲ್ಲಿ ಈಗ ರಾಜಣ್ಣವರು, ನಾಗೇಂದ್ರ, ವಾಲ್ಮೀಕಿ ಹಗರಣ, ವಾಲ್ಮೀಕಿ ಹಗರಣದಲ್ಲಿ ದುಡ್ಡು ಎಲೆಕ್ಷನ್ಗೆ ಹಂಚಿದ್ರು, ಎಲೆಕ್ಷನ್ನು ಮೇಲ್ನವ್ರ ಸೂಚನೆ ಮೇಲೇನೆ ಹಂಚಿರೋದು, ದೊಡ್ಡವ್ರದ್ದೇ ಕೈವಾಡ ಇದೆ ಅನ್ನೋ ತನಕ ಎಲ್ಲ ಆರೋಪ ಬಂತು. So back to back ST ನಾಯಕರಿಗೆ ಹಿಂಗಾಯ್ತಲ್ಲ ಅನ್ನೋ ಥರನೂ BJP ಚರ್ಚೆ ಶುರು ಮಾಡಿದ್ದು. ಒಂದ್ ಕಡೆ ಭ್ರಷ್ಟಾಚಾರಿಗಳು ಅಂತ ಅಟ್ಯಾಕ್ ಮಾಡ್ತಿದ್ರೆ, ಮತ್ತೊಂದು ಕಡೆಗೆ ಈ ರೀತಿಯಲ್ಲೂ ಕೂಡ ST ನಾಯಕರನ್ನೇ ಬಲಿ ಹಾಕ್ತಿದ್ದಾರೆ ಅನ್ನೋ ಥರನೂ ಇದನ್ನ ಸೆಂಟಿಮೆಂಟ್ ಪ್ಲೇ ಮಾಡೋಕ್ ನೋಡ್ತಿದೆ BJP. ಏನಾಗಬಹುದು? ಕಾಂಗ್ರೆಸ್ಗೆ ಇವರು ಈಗ ಸೆಡ್ಡು ಹೊಡೆದು ಹೊರಗಡೆ ಬಂದಂಗಾಯ್ತಲ್ವಾ? ರಾಹುಲ್ ಗಾಂಧಿಯವರಿಗೆ ಪ್ರಶ್ನೆ ಮಾಡಿ ರಾಹುಲ್ ಗಾಂಧಿಯವ್ರಿಗೇನೆ ಕೌಂಟರ್ ಕೊಟ್ರು ಅನ್ನೋ ಥರ ಆಗ್ಬಿಡುತ್ತಲ್ವಾ ಇದು. ಹಾಗಾಗಿ ಬೇರೆಯವ್ರಿಗೆ ಸೆಳೆಯೋದಿಕ್ಕೆ ಸೈದ್ಧಾಂತಿಕ ವ್ಯತ್ಯಾಸ ಇರೋರು ಕೂಡ ಸೆಳೆಯೋದಕ್ಕೆ ಈಸಿ ಆಗ್ಬಿಡಬಹುದೇನೋ. ಅವ್ರು ರಾಹುಲ್ ಗಾಂಧಿ ಅವ್ರಿಗೆ ಸೆಡ್ ಹೊಡೆದವರು, ಸತ್ಯ ಮಾತಾಡಿದವರು ಅನ್ನೋ ಥರದಲ್ಲಿ. ಈಗ CT Ravi ಅವ್ರು ಏನಂದ್ರು, ಸತ್ಯ ಮಾತಾಡಿದ್ರಿ ಯಾಕೆ ರಾಜಣ್ಣವರೇ, ನೀವು ಸತ್ಯ ಹೇಳಿ ಸಿಕ್ಕಾಕೊಂಡ್ರಿ ಪಾಪ ಅಂತ. ಕಾಲೆಳಿಯೋಕ್ಕಾದ್ರೂ ಹಿಂಗೆಲ್ಲ ಮಾತಾಡ್ತಿದ್ದಾರಾ?
ಅವ್ರು BJPಗೆ ಹೋಗ್ಬಿಡ್ತಾರೆ ಅಂತ ಹೇಳ್ತಿಲ್ಲ ನಾನು, ಬಟ್ ಪಕ್ಷ ಬಿಡೋದಕ್ಕೆ ತಯಾರಾಗಿದ್ದಾರೆ ರಾಜಣ್ಣವರು ಅನ್ನೋ ಸುದ್ದಿ ಅಂತೂ ಬರ್ತಿದೆ. ಯಾಕಂದ್ರೆ ಅಷ್ಟು ಅವಮಾನ ಆಗಿದೆ ಈಗ ಕಿತ್ತು ಬಿಸಾಕಿರೋ ಕಾರಣದಿಂದಾಗಿ. ಈಗ DK Shivakumar ಅವ್ರಿಗಿದು ದೊಡ್ಡ ಗೆಲುವು ಸಿದ್ದರಾಮಯ್ಯನವರ ವಿರುದ್ಧ. ಅವರ ಅತ್ಯಾಪ್ತ ಮತ್ತು ಯಾರ ಸದ್ದು ಜಾಸ್ತಿ ಇತ್ತೋ ಅವರನ್ನೇ ಕೆಳಗಡೆ ಇಳಿಸುವಲ್ಲಿ ಇವರು ಒಂದ್ ರೀತಿಯಲ್ಲಂತೂ ಕಾರಣ ಆಗಿರ್ತಾರೆ. ಯಾಕಂದ್ರೆ ಒಂದೆರಡಲ್ಲ ರೀಸನ್ ಇರೋದು ನೋಡಿ. ಸುರ್ಜೇವಾಲಾ ಅವರು ಇಲ್ಲಿ ಬಂದು ಅಧಿಕಾರಿಗಳ ಜೊತೆ ಹೆಂಗ್ ಮೀಟಿಂಗ್ ಮಾಡ್ತಾರೆ, ಅವರಿಗೆ ಸಂವಿಧಾನದ ಪ್ರಕಾರ ಹಕ್ಕಿಲ್ಲ. ಯಾರೋ ಕಾರ್ಯದರ್ಶಿ ಬಂದು, ಉಸ್ತುವಾರಿ ಬಂದು ಇಲ್ಲಿ ಅಧಿಕಾರಿಗಳನ್ನ ಹೆಂಗ್ ಮೀಟಿಂಗ್ ಮಾಡ್ತಾರೆ, MLA ಮಿನಿಸ್ಟರ್ಗಳನ್ನ ಮಾಡಬಹುದು ಅನ್ನೋ ಸ್ಟೇಟ್ಮೆಂಟು ಕೆರಳಿಸಿತ್ತು ಆಲ್ರೆಡಿ. ಸೆಪ್ಟೆಂಬರ್ ಕ್ರಾಂತಿ, ಅಕ್ಟೋಬರ್ ಕ್ರಾಂತಿ ಅಂತ ರಾಜಣ್ಣ ಅವ್ರು ಹೇಳಿದ್ರು. 5 DCM ಸೃಷ್ಟಿ ಅನ್ನೋದು ಶುರುವಾಗಿದ್ದಲ್ಲಿಂದಾನೆ KPCC ಅಧ್ಯಕ್ಷ ಬದಲಾವಣೆಯ ಕೂಗೆಬ್ಬಿಸಿದ್ದು ಇದೇ ರಾಜಣ್ಣವರು. ಅಪೆಕ್ಸ್ ಬ್ಯಾಂಕ್ ಚುನಾವಣೆ ವೇಳೆ BJP ಅವ್ರಿಗೆ ನೆರವು ಕೊಟ್ಟರು, ಯಡಿಯೂರಪ್ಪನವ್ರಿಗೆ ನೆರವು ಕೊಟ್ಟರು ಅನ್ನೋದೊಂದು ಆರೋಪ ಇತ್ತಲ್ಲ. DK Shivakumar ಅವರೇ ಅವರ ಆಫೀಸ್ಗೆ ಹೋಗಿ ಕೂತ್ಕೊಂಡು ರಾಜಣ್ಣವ್ರಿಗೆ ವೆಯ್ಟ್ ಮಾಡಿದ್ರೆ ಹುಷಾರಿಲ್ಲ ಅಂತ ಎದ್ದೋಗ್ಬಿಟ್ಟಿದ್ರು. DK Shivakumar ಅವ್ರ ಕಡೆಯವ್ರನ್ನ ಗೆಲ್ಲಿಸೋದಕ್ಕೆ ಬಿಡದೆ ರಾಜಣ್ಣವ್ರು ಇನ್ಯಾರ್ದೋ ಕಡೆಯವ್ರಿಗೆ, BJP ಅವ್ರ ಕಡೆಯವ್ರಿಗೆ ಹೆಲ್ಪ್ ಮಾಡಿದ್ರು, ಯಡಿಯೂರಪ್ಪನವ್ರ ಕಡೆಯವ್ರಿಗೆ ಹೆಲ್ಪ್ ಮಾಡಿದ್ರು. ಈ ಥರದ್ದೆಲ್ಲ ಆರೋಪಗಳಿತ್ತು. ಸೊ ಒಂದೆರಡಲ್ಲ ಹನಿ ಟ್ರ್ಯಾಪ್ದು. ಎಲ್ಲಕ್ಕಿಂತ ಪ್ರಮುಖವಾಗಿ ಈ ಹನಿ ಟ್ರ್ಯಾಪ್ ಆರೋಪ ಕಾಂಗ್ರೆಸ್ನ ಒಬ್ಬ ಬಿಗ್ ಲೀಡರ್ ಕಡೆಗೆ ಬೆರಳು ತೋರಿಸಿ ದೊಡ್ಡ ಹಂಗಾಮಾನೆ ಸೃಷ್ಟಿಯಾಗಿ ಅದು ಹೈಕಮಾಂಡ್ ತನಕ ತಲೆಬಿಸಿ ತಂದಿಟ್ಟು ರಾಷ್ಟ್ರ ಮಟ್ಟದಲ್ಲಿ ಜೋರು ಸುದ್ದಿ ಆಯ್ತು, ಜೋರು ಸುದ್ದಿ ಆಯ್ತು. ಮಿನಿಸ್ಟರ್ ವಿರುದ್ಧ ಸ್ವಪಕ್ಷೀಯರಿಂದ ಹನಿ ಟ್ರ್ಯಾಪ್ ಆಯ್ತಾ ಅನ್ನೋ ವಿಷಯ ಅದು rahulgandhi ಅವ್ರ ಕಣ್ಣು ಕೆಂಪು ಮಾಡಿತ್ತು. ಹೆಂಗೆ ಅವರ ಸೆಷನ್ ಅಲ್ಲಿ ಎತ್ತಿದ್ರು, ನನ್ನನ್ನ ಕೇಳದೆ ಇಷ್ಟು ದೊಡ್ಡ ವಿಚಾರ ಅದು ಕಲಾಪದಲ್ಲಿ ಪ್ರಸ್ತಾಪ ಆಗತ್ತೆ ಅಂದ್ರೆ ಇದು ನಾನ್ ಸೆನ್ಸ್ ಅಂತ ಸಿಟ್ಟು ಮಾಡ್ಕೊಂಡಿದ್ರು rahulgandhi ಅವರು. ಸೊ ತುಂಬಾ ಕಾರಣಗಳಿದ್ವು. ಈಗ ಅದು ದೊಡ್ಡದೊಂದು ತಿರುವನ್ನ ಪಡ್ಕೊಳ್ತು ಈ ಮತ ಚೋರಿ ಬೆಳವಣಿಗೆಯಲ್ಲಿ.
ಅವ್ರು ನೋಟಿಸ್ ಕೊಡಬೇಕು. ನಾವು ಪೊಲಿಟಿಕಲ್ ಲೀಡರ್ಸ್, ನಾವ್ ಏನ್ ತಪ್ಪಾಗಿದೆ ಅಂತ ನಾವು ತಿಳಿಸಿದೀವಿ ಅವ್ರಿಗೆ. ಅವ್ರು ಅದನ್ನ ಸೆಟ್ರೈಟ್ ಮಾಡಬೇಕು, ಕಾನೂನು ರೀತಿ ಕ್ರಮ ಕೈಗೊಳ್ಬೇಕಾದ್ರೆ ಅವ್ರ ಡ್ಯೂಟಿ. ನಾವಲ್ಲ. ಅವ್ರ ನೋಟಿಸ್ಗೆಲ್ಲ ನಾವೆಲ್ಲ ಎದರಲ್ಲ. ನಾವೇನಾದ್ರು ತಪ್ಪು ಹೇಳಿತ್ತು ಅಂತಂದ್ರೆ ಕೇಸ್ ಹಾಕ್ಲಿ ಅವರು ನಮ್ಮ ಮೇಲೆ. ನಾವೇನಾದ್ರು ತಪ್ಪೇನಾದ್ರು ಹೇಳಿದ್ರೆ ನಮ್ಮ ಮೇಲೆ ಏನ್ ಬೇಕಾದ್ರೆ ಕೇಸ್ ಹಾಕ್ಲಿ. ನಾವು ರಿಸರ್ಚ್ ಮಾಡಿದ್ವಿ, ನಮಗೂ ಗೊತ್ತು. ನಾವೇನ್ ಎಲೆಕ್ಷನ್ ಕಮಿಷನ್ ಈಗ ಎಲ್ಲ ಎಲೆಕ್ಷನ್ ಪಿಟಿಷನ್ ಏನ್ ನಾವೇನ್ ಹಾಕಿಲ್ಲ. ನಾವು ಏನೇನ್ ತಪ್ಪಾಗಿದೆ ಅಂತ ತಿಳಿಸಿದ್ವಿ. ಇನ್ನೊಂದು ದೊಡ್ಡ ಆಪರ್ಚುನಿಟಿ ನನಗಿದೆ, ಈಗ ನಾನು ಅದನ್ನ ಡಿಸ್ಕ್ಲೋಸ್ ಮಾಡಕ್ ಹೋಗಲ್ಲ ನಾನು. ಸೊ ಏನ್ rahulgandhi ಅವರು ಏನ್ ಈ ಹೋರಾಟ ಮಾಡ್ತಾ ಇದ್ದಾರೆ, ಈ ದೇಶದ ಪ್ರಜಾಪ್ರಭುತ್ವ ಉಳಿಸ್ಲಿಕ್ಕೆ, ಎಲ್ಲರೂ ಕೂಡ ನ್ಯಾಯ ಒದಗಿಸ್ಲಿಕ್ಕೆ ಯಾರ ವೋಟರು ಈ ರೀತಿ ಮಿಸ್ಯೂಸ್ ಆಗಬಾರ್ದು, ಯಾವ ರಾಜಕೀಯ ಪಕ್ಷದವರು ಯಾವುದೇ ಪಕ್ಷದವರು ಇರಲಿ ಇದು ಮಿಸ್ಯೂಸ್ ಮಾಡ್ಕೊಳ್ಬಾರ್ದು ಅನ್ನೋ ದೃಷ್ಟಿಯಿಂದ ಈ ಹೋರಾಟವನ್ನ, ಇದು ರಾಷ್ಟ್ರ ಮಟ್ಟದ ಹೋರಾಟವನ್ನ ಕೈಗೊಂಡಿದ್ದಾರೆ.
ಸೊ ರಾಜಣ್ಣ ಅವ್ರನ್ನ ಕಿತ್ತು ಬಿಸಾಕಲಾಗಿದೆ, ಲಿಟ್ರಲಿ ಕಿತ್ತು ಬಿಸಾಕಿದ್ದಾರೆ, ರಿಮೂವ್ ಮಾಡಿದ್ದಾರೆ. ಸೊ ರಾಜಣ್ಣನವರು ಈಗ DK ಕ್ಯಾಂಪ್ಗೆ ಠಕ್ಕರ್ ಕೊಡೋದಕ್ಕೆ ಏನೋ ಒಂದು ಪ್ಲಾನ್ ಅಂತೂ ಇಟ್ಕೊಂಡಿರ್ತಾರೆ ಅವ್ರದ್ದೇ ರೀತಿಯಲ್ಲಿ. ಆದರೆ ಪಕ್ಷದ ಮಟ್ಟಿಗೆ ನೋಡೋದಾದ್ರೆ ಸಿದ್ದರಾಮಯ್ಯನವ್ರಿಗಿದು ಸೆಟ್ ಬ್ಯಾಕು, ಉಳಿಸ್ಕೊಳ್ಳೋಕ್ಕಾಗಿಲ್ಲ, ಉಚ್ಚಾಟನೆ ಮಾಡಿ ಬಿಸಾಕ್ತೀವಿ ಸಂಜೆ ಒಳಗಡೆ ಅನ್ನೋ ಫೈನಲ್ ಮೆಸೇಜ್ ಬರ್ತಿದ್ದಂಗೆ ಕೈ ಚೆಲ್ಬಿಟ್ರು ಸಿದ್ದರಾಮಯ್ಯನವರು, ಇನ್ನಾಗಲ್ಲ ಅಂತ. ಹಾಗಾಗಿ ಸಿದ್ದು ಬಣಕ್ಕೆ ಇದು ಆಘಾತ. DK Shivakumar ಅವರು ಒಳಗೊಳಗೆ ಈಗ ಮೀಸೆ ತಿರುವಂತಹ ಒಂದು ಬೆಳವಣಿಗೆ ಆಗಿದೆ. ಕಾದ್ ನೋಡೋಣ ಇದು ಎಲ್ಲೆಲ್ಲಿಗೆ ಲೀಡ್ ಆಗುತ್ತೆ ಅಂತ. ಇದು ಒಂದು ಬೆಳವಣಿಗೆ ಅಂತ ಅನ್ಸಿದ್ರು ಕೂಡ ಇದು ನಿಧಾನಕ್ಕೆ ಬೇರೆ ಬೇರೆ ಕಡೆ ಲೀಡ್ ತಗೊಳ್ಬಹುದು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.